ಹಲೋ ಫ್ರೆಂಡ್ಸ್, ಇವತ್ತು ನಾನಿಲ್ಲಿ ಇಲ್ಲಿ ಮಾಡಿರುವಂತಹ ಪೂಜೆಯ ಬಗ್ಗೆ ಈ ಒಂದು ವ್ಲಾಗಲ್ಲಿ ನಿಮಗೆಲ್ಲರಿಗೂ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಮಾಡುವಂತಹ ಒಂದು ಪೂಜೆ, ಲಿಂಗ ಪೂಜೆ ಅಂತ ಈ ಒಂದು ಪೂಜೆಯ ಹೆಸರು. ಸೊ ಇದನ್ನು ಸೋಮವಾರದ ದಿನ, ಅದು ಶ್ರಾವಣ ಮಾಸದ ಸೋಮವಾರದ ದಿನ ಬೆಳಿಗ್ಗೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆಯೇ ಈ ಒಂದು ಪೂಜೆಯನ್ನು ನಾವು ಮಾಡಬೇಕು. ಸೊ ಇದನ್ನು ನಾವು ನೂರ ಎಂಟು ಸಲ ಒಂದು ಲಿಂಗ ಪೂಜೆಯನ್ನು ಮಾಡುವುದು ಅಂಥೇಳಿ ಕರೀತಾರೆ. ಸೊ ಈ ಒಂದು ಪೂಜೆಯನ್ನು, ಈ ಒಂದು ವ್ರತವನ್ನು ಯಾವ ಥರ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬೇಗನೆ ಈ ಪೂಜೆಯನ್ನು ಮಾಡೋದ್ರಿಂದ ನಾನೇನು ಮಾಡ್ತೀನಿ, ಇಲ್ಲಿ ನೈಟ್ನೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇಲ್ಲಿ ಈ ಒಂದು ಪೂಜೆಗೆ ಬೇಕಾಗಿರೋದು ಏನಂತಂದರೆ, ನಮಗೆ ಮೊದಲಿಗೆ ಒಂದು ಸ್ವಲ್ಪ ಹುತ್ತಿ ಮಣ್ಣು ಬೇಕು. ಹುತ್ತಿ ಮಣ್ಣು ಬೇಕು. ಅದ್ರ ಜೊತೆಗೆ ನೂರ ಎಂಟು ಹೂವು, ನೂರ ಎಂಟು ಬಿಲ್ವಪತ್ರೆ, ಆಮೇಲೆ ನೂರ ಎಂಟು ಬತ್ತಿ ಬೇಕಾಗುತ್ತೆ. ಆಮೇಲೆ ಆಕಳದ ತುಪ್ಪ ಬೇಕಾಗುತ್ತೆ ನಮಗೆ. ಸೊ ನಾನು ಇಲ್ಲಿ ನೈಟನ್ನೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ನೂರ ಎಂಟು ಬತ್ತಿಯನ್ನು ಮಾಡಿ ಇಟ್ಕೊಂಡೆ. ಅದಾದಮೇಲೆ ಒಂದು ನೂರ ಎಂಟು ಹೂವನ್ನು ಹರಿದ್ಕೊಂಡು ಬಂದು ಇಲ್ಲಿ ಎಣಿಸಿ ಇಟ್ಕೊಳ್ತಾ ಇದ್ದೀನಿ. ನೂರ ಎಂಟು ಹೂವು, ಆಮೇಲೆ ನೂರ ಎಂಟು ಪತ್ರೆಯನ್ನು ಇಲ್ಲಿ ಎಣಿಸಿ ಇಟ್ಕೊತಾ ಇದ್ದೀನಿ. ಆಮೇಲೆ ಮಾರ್ನಿಂಗ್ ಬೆಳಿಗ್ಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ಇಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಮನೆ ಮೇಲೆ ಒಂದು ತಾಮ್ರದ ಪಾತ್ರೆ ಮೇಲೆ ಏನು ಮಾಡ್ತೀನಿ, ಲಿಂಗವನ್ನು ಮಾಡಿಕೊಂಡು ಲಿಂಗವನ್ನು ಇಡ್ತೀನಿ. ಇದನ್ನು ಹುತ್ತಿ ಮಣ್ಣಿಂದಾನೇ ನಾವು ಲಿಂಗವನ್ನು ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಕುಂಕುಮ, ಆಮೇಲೆ ನೀರು, ಆಮೇಲೆ ಅಭಿಷೇಕವನ್ನು ಮಾಡಿಟ್ಕೊಳ್ಬೇಕು. ಅಭಿಷೇಕಕ್ಕೆ ನಾನಿಲ್ಲಿ ಒಂದು ಬಾಳೆಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಆಮೇಲೆ ಒಂದು ಸ್ವಲ್ಪ ಹಾಲು, ಆಮೇಲೆ ತುಪ್ಪ, ಸಕ್ಕರೆ, ಆಮೇಲೆ ಸ್ವಲ್ಪ ಮೊಸರು, ಒಂದು ಐದು ಥರ ಇದನ್ನು ಹಾಕಿ ಒಂದು ಅಭಿಷೇಕನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದ್ರ ಜೊತೆಗೆ ಪಕ್ಕದಲ್ಲಿನೇ ಹೂವು, ಪತ್ರಿ, ಆಮೇಲೆ ದೀಪವನ್ನು ಹಚ್ಚಿ ಇಟ್ಕೊಂಡಿರ್ತೀನಿ. ಆಮೇಲೆ ಊದ್ಬತ್ತಿ, ಆಮೇಲೆ ನೂರ ಎಂಟು ಬತ್ತಿಗಳನ್ನು ಸೇರಿಸಿ ಒಂದು ತುಪ್ಪದಲ್ಲಿ ಅದ್ದಿ ತುಪ್ಪದ ದೀಪವನ್ನು ಹಚ್ಕೊಂಡಿರ್ತೀನಿ. ಸೊ ಆಮೇಲೆ ಇದನ್ನೆಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಪೂಜೆ ಮಾಡೋದಕ್ಕೆ ಕೂತ್ಕೋತೀನಿ. ಮೊದಲಿಗೆ ಏನು ಮಾಡಬೇಕು, ಒಂದು ಸ್ಪೂನು ಅಭಿಷೇಕವನ್ನು ಹಾಕಬೇಕು. ಓಂ ನಮಃ ಶಿವಾಯ ಅಂಥೇಳಿ ಅಭಿಷೇಕವನ್ನು ಹಾಕಬೇಕು. ಅದಾದಮೇಲೆ ಓಂ ನಮಃ ಶಿವಾಯ ಅಂಥೇಳಿ ಒಂದು ಸ್ಪೂನ್ ನೀರನ್ನು ಹಾಕಬೇಕು. ಅದಾದಮೇಲೆ ಕುಂಕುಮವನ್ನು ಹಚ್ಚಬೇಕು ಓಂ ನಮಃ ಶಿವಾಯ ಅಂಥೇಳಿ. ಅದಾದಮೇಲೆ ಒಂದು ಹೂವು, ಆಮೇಲೆ ಒಂದು ಪತ್ರಿ, ಅದನ್ನು ಏರಿಸಿ ಸ್ವಲ್ಪ ಊದಿನ ಕಡ್ಡಿಯನ್ನು ಬೆಳಗಿ ಆಮೇಲೆ ನೀವು ನೈವೇದ್ಯವನ್ನು ಹಿಡ್ಕೊಳ್ಬೇಕು. ಇಲ್ಲಿ ನೈವೇದ್ಯಕ್ಕೆ ಸಕ್ಕರೆ ಅಥವಾ ಬಾಳೆಹಣ್ಣು, ಡ್ರೈ ಫ್ರೂಟ್ಸು ಏನಾದರೂ ನಾವು ನೈವೇದ್ಯವನ್ನು ಮಾಡ್ಕೊಳ್ಬೋದು. ಸೊ ಇದನ್ನು ಏನು ಮಾಡಬೇಕು, ನೂರ ಎಂಟು ಸಲ ಇದೇ ಥರನೇ ಮಾಡಬೇಕು. ನಾವಿಲ್ಲಿ ನೂರ ಎಂಟು ಸಲ ಹೂವನ್ನು ಅಥವಾ ಪತ್ರೆಯನ್ನು ಎಣಿಸಿ ಇಟ್ಕೊಂಡಿರ್ತೀವಲ್ವ, ಸೊ ಅದರ ಸಲುವಾಗಿ ಹೂವು ಮತ್ತು ಪತ್ರಿ ಪತ್ರೆ ಆಗೋ ತನಕನೂ ಈ ಒಂದು ಪೂಜೆಯನ್ನು ನಾವು ಮಾಡಬೇಕು. ಇಲ್ಲಿ ಪಾತ್ರೆಯಲ್ಲಿರುವಂಥ ಹೂವುಗಳೆಲ್ಲ ಖಾಲಿ ಆದಮೇಲೆ ಗೊತ್ತಾಗುತ್ತೆ ನೂರ ಎಂಟು ಸಲ ಪೂಜೆ ಆಯಿತು ಅಂತ. ಸೊ ಅದಾದಮೇಲೆ ನಾವು ಇಲ್ಲಿ ಏನು ಮಾಡಬೇಕು, ಲಾಸ್ಟ್ಗೆ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿ ಇಲ್ಲ ಅಥವಾ ಕರ್ಪೂರವನ್ನು ಬೆಳಗಿ ಈ ಪೂಜೆಯನ್ನು ನಾವು ಮುಗಿಸಬೇಕು. ಮೊದಲಿಗೆ ನಾವಿಲ್ಲಿ ಈ ಪೂಜೆ ಮಾಡೋಕ್ಕಿಂತ ಮುಂಚೆ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಇಲ್ಲಿ ಏನು ಮಾಡಬೇಕು, ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಮ್ಮ ಬೇಡಿಕೆ ಏನಿದೆ ಅದನ್ನು ನಾವು ಮನಸ್ಸಿನಲ್ಲಿ ಅಂದ್ಕೊಂಡು ಕುಂಕುಮವನ್ನು ಹಚ್ಕೊಂಡು ಆಮೇಲೆ ಪೂಜೆ ಮಾಡೋದಕ್ಕೆ ನಾವು ಇಲ್ಲಿ ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ನಾವು ಪೂಜೆಯನ್ನು ಮಾಡಬೇಕು. ಸೊ ಇದು ಒಂದು ಪೂಜೆ ಶ್ರಾವಣ ಮಾಸದಲ್ಲಿ ಬರುವಂತಹ ವಿಶಿಷ್ಟವಾದಂಥ ಒಂದು ಪೂಜೆ ಅಂತಲೇ ಹೇಳ್ಬೋದು. ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತಹ ಒಂದು ಪೂಜೆನೇ ಆಗಿದೆ ಅಂತಲೇ ಅಂದ್ಕೊಳ್ಬೋದು. ಸೊ ಇದಾಗಿತ್ತು ಇವತ್ತಿನ ನನ್ನ vlog. Thank you so much for watching my YouTube channel. Thank you.